ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನೋಡಿ ತುಂಬ ಜನ ನನ್ನ ಹತ್ರ ಒಂದು ಪ್ರಶ್ನೆ ಕೇಳ್ತಾ ಇದ್ದರು. ಸೊ ಸರ್, ಜಾತಕದಲ್ಲೊಂದು ಹೆಸರಿದೆ, ಮತ್ತು ಕರೆಯುವ ಹೆಸರು ಬೇರೆ ಇದೆ, ಡಾಕ್ಯುಮೆಂಟಲ್ಲಿ ಆಧಾರ್ ಕಾರ್ಡಲ್ಲಿ ಒಂದು ಬೇರೆ ಹೆಸರಿದೆ. ಸೊ ನಾವು ಪೂಜೆ ಮಾಡಬೇಕಿದ್ರೆ ಯಾವ ಹೆಸರಿನಲ್ಲಿ ನಾವು ಪೂಜೆಯನ್ನು ಮಾಡಬೇಕು? ನಕ್ಷತ್ರದ ಪ್ರಕಾರ ಇಟ್ಟಂತಹ ಹೆಸರಿನಲ್ಲಿ ಮಾಡಬೇಕಾ, ಅಥವಾ ನಮ್ಮ ಕರಿತಕ್ಕಂಥ ಹೆಸರು, ನಮ್ಮ ಆಫೀಸಲ್ಲಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಮ್ಮ ಡಾಕ್ಯುಮೆಂಟಲ್ಲಿರ್ತಕ್ಕಂಥ ಹೆಸರಿನಲ್ಲಿ ನಾವು ಪೂಜೆ ಮಾಡಬೇಕಾ? ಇಂತಹ ಗೊಂದಲಗಳಿವೆ. ತುಂಬ ಜನ ಈ ವಿಚಾರದಲ್ಲಿ ಮಾತಾಡ್ತಾರೆ. ಸೊ ಅದನ್ನು ಈ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ, ಯಾವ ಹೆಸರಿನಿಂದ ನಾವು ಪೂಜೆ ಮಾಡಿಸಬೇಕು, ಅರ್ಚನೆ ಮಾಡಿಸಬೇಕು ಅಂತ. ಅದಕ್ಕಿಂತ ಮುಂಚೆ ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಈಗಾಗಲೇ 4 ತರಗತಿಗಳು ಮುಗಿದಿದೆ, 4 ಬ್ಯಾಚ್ ಆಗಿದೆ. 5ನೇ ಬ್ಯಾಚ್ ನಾವು ಆನ್ಲೈನಲ್ಲಿ ಮಾಡ್ತಾ ಇದ್ದೇವೆ. 5 ದಿನಗಳ ಕಾಲ ಇರುತ್ತೆ. ಬರ್ತಕ್ಕಂಥ ಏಪ್ರಿಲ್ 19ರಿಂದ 23 ದಿನಗಳು. ನೀವು ಯಾವ ಸಮಯದಲ್ಲೂ ಬೇಕಾದರೆ ಈ ವಿಡಿಯೋನ ನೋಡ್ಬೋದು, ಅದು ರೆಕಾರ್ಡಿಂಗ್ ವಿಡಿಯೋ ಇರುತ್ತೆ. ಸೊ ನಾನು ವಿಡಿಯೋ ಮಾಡ್ತೇನೆ, ನಿಮಗೆ ಆ್ಯಪ್ ಲಿಂಕ್ ಕಳಿಸ್ತೇನೆ. ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಆ್ಯಪ್ ಲಿಂಕ್ ಕಳಿಸ್ತೇನೆ. ಆ್ಯಪ್ ಲಿಂಕಲ್ಲಿ ನೀವು 1.5 ತಿಂಗಳು ಎಷ್ಟು ಸಲ ಬೇಕಿದ್ದರೂ ಆ ವಿಡಿಯೋನ ನೋಡ್ಬೋದು. ಸೊ ತುಂಬ ಜನ ಕಲ್ತಿದ್ದಾರೆ, ತುಂಬ ರೆಸ್ಪಾನ್ಸ್ ಬಂದಿದೆ, ಯೂಟ್ಯೂಬಲ್ಲಿ ಕೂಡ ಬಂದಿದೆ. ದೀಕ್ಷೆ ನೇರವಾಗಿರುತ್ತೆ. ನಮ್ಮೊಳಗಿನ ಶಕ್ತಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಎಲ್ಲ ವಿಚಾರಗಳಾದರೆ ಇರುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಬಂದಾಗ ಸೊ ಹುಟ್ಟುವ ಸಮಯ, ಹುಟ್ಟುವ ತಾರೀಕು ಇದು ಯಾವುದು ನೆನಪಿರಲಿಲ್ಲ. ಒಂದು ಮೇಲ್ವರ್ಗದವರು ಸ್ವಲ್ಪ ಬ್ರಹ್ಮತ್ವವನ್ನು ಕಲಿತವರೆಲ್ಲ, ಆ ವಿದ್ಯೆಯನ್ನು ಕಲಿತವರೆಲ್ಲ ಸ್ವಲ್ಪ ಬರೆದಿರ್ತಾಯಿದ್ರು ಅವರ ಡೇಟ್ ಆಫ್ ಬರ್ತ್, ಟೈಮ್ ಎಲ್ಲ. ಬಟ್ ಸ್ವಲ್ಪ ಹಳ್ಳಿ ಜನಗಳೆಲ್ಲ ಆ ಕಾಲದಲ್ಲಿ ಬರಿತಿರ್ಲಿಲ್ಲ. ನಮ್ಮ ತಾಯಿಯ ಕಾಲದಲ್ಲೆಲ್ಲ ಡೇಟ್ ಆಫ್ ಬರ್ತ್ ಗೊತ್ತಿರಲಿಲ್ಲ. ಸೊ ಅಲ್ಲಿ ಯಾರಾದರೂ ಇದ್ದರೆ ಊರಲ್ಲಿ ಅಯ್ಯನವರು ಅಂತ ಹೇಳ್ತೇವೆ, ಅಥವಾ ಅಲ್ಲಿ ಅರ್ಚಕರು ಅಂತ ಹೇಳ್ಬೋದು, ಪೌರೋಹಿತ್ಯ ಮಾಡೋ ಅವರ ಹತ್ರ ಸೊ ಜಾತಕ ಬರೆಸಬೇಕಾದ್ರೆ ತುಂಬ ದಿನ ಬಿಟ್ಟು ಆವಾಗ ಹೆಸರಿಡಬೇಕಿತ್ತು. ಸೊ ಆವಾಗ ಕಂಪ್ಯೂಟರಲ್ಲಿ ಇಲ್ಲ, ಆವಾಗ ಅವರ ಹತ್ರ ಕೇಳ್ತಾ ಇದ್ರು, ಸೊ ಯಾವಾಗ ಯಾವ ಹೆಸರಿಡಬೇಕು ಅಂತ. ಆವಾಗ ಅವ್ರು ಕೇಳ್ತಾ ಇದ್ರು, ಯಾವ ಸಮಯದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿ. ಅದು ಒಂದು ಸಮಯ, ಇವತ್ತು ತಾರೀಕಿಷ್ಟು, ಸೂರ್ಯೋದಯ ಆದಮೇಲೆ ಅಂತ ಸರಿಯಾದ ಸಮಯ ಗೊತ್ತು. ಆಗ ಅವರು ಅಲ್ಲಿನ ದಿನಾಂಕ ನೋಡಿ, ಅಲ್ಲಿ ಯಾವುದಾದ್ರೂ ಒಂದು ತುಲಾರಾಶಿ ಬಂದಿದ್ದರೆ, ಅಲ್ಲಿ ಏನಾದರೂ ವಿಶಾಖ ನಕ್ಷತ್ರ ಬಂದಿದ್ದರೆ ರಾ ಅಕ್ಷರದಲ್ಲಿಡಿ, ಅಥವಾ ಬೇರೆ ಮಖ ನಕ್ಷತ್ರ ಬಂದಿದ್ದೆ ಬೇರೆ ನಕ್ಷತ್ರದಲ್ಲಿ, ಅನುರಾಧ ನಕ್ಷತ್ರ ಬಂದಿದೆ ನಾ ಅಕ್ಷರದಲ್ಲಿಡಿ, ಈ ರೀತಿ ಹೇಳ್ತಾ ಇದ್ರು. ಅದಕ್ಕೊಂದು ಕೋಷ್ಟಕವನ್ನು ಮಾಡಿದರು. 27 ನಕ್ಷತ್ರಕ್ಕೆ ಒಂದು ಪಾದಕ್ಕೆ, ಪಾದ 4 ಪಾದಕ್ಕೆ 4 ಬೇರೆ ಬೇರೆ ಅಕ್ಷರಗಳನ್ನು ಮಾಡಿದರು. ಸೊ ಅದೇ ಹೆಸರಿನಲ್ಲಿ ನಾವು ಇಡಬೇಕು. ಅದು ಮುಂದುವರಿತಾ ಅದೇ ಹೆಸರಿನಲ್ಲಿ ಜನಗಳು ಈಗ ಅನುರಾಧ ನಕ್ಷತ್ರಕ್ಕೆ ಎನ್ ನಾ ಅಕ್ಷರದಲ್ಲಿರ್ತಿದ್ದು. ಇಲ್ಲಿ ಕೂಡ ಒಂದು ಕನ್ಫ್ಯೂಷನ್ ಇದೆ ನೋಡಿ. ಈಗ ವಿಶಾಖ ನಕ್ಷತ್ರ ಪ್ರಥಮ ಪಾದ ಆದರೆ ತಿ ಬರುತ್ತೆ, ದ್ವಿತೀಯ ಪಾದ ಆದರೆ ತೇ, ತೃತೀಯ ಪಾದ ಆದರೆ ತು, ಈ ರೀತಿ ಬರುತ್ತೆ. ಸೊ ಬಟ್ ಅದನ್ನು ಅವರು ತಿ ಅಕ್ಷರದಲ್ಲೆಲ್ಲ ಇರ್ತಾ ಇದ್ರು.
ಆದರೆ ಇಲ್ಲಿ ಕನ್ಫ್ಯೂಷನ್ ಏನಂದರೆ, ಜಾತಕದಲ್ಲಿ ಒಂದು ಹೆಸರು, ಅವ್ರೇನು ಮಾಡ್ತಾರೆ ಮತ್ತೆ ಜಾತಕದ ಹೆಸರನ್ನು ಚೇಂಜ್ ಮಾಡ್ತಾರೆ. ಪೂಜೆ ಮಾಡಿಸಬೇಕಿದ್ರೆ ಜಾತಕದ ಹೆಸರಲ್ಲಿ ಪೂಜೆ ಮಾಡಿಸ್ತಾರೆ. ಇದು ಎಷ್ಟು ಸರಿ ಅಂತ ಇವತ್ತಿನ ಪ್ರಶ್ನೆ. ನೋಡಿ, ನೀವು ಪೂಜೆ ಮಾಡಬೇಕಿದ್ರೆ ನಿಮ್ಮನ್ನು ಯಾವ ಹೆಸರಿನಲ್ಲಿ ಕರೀತಾರ ಅದೇ ಹೆಸರಿನಲ್ಲಿ ಪೂಜೆ ಮಾಡಬೇಕು. ನೀವು ಫಸ್ಟ್ ಆಫ್ ಆಲ್ ಎರಡೆರಡು ಹೆಸರನ್ನು ಇಡಲಿಕ್ಕೆ ಹೋಗಬೇಡಿ ನಿಮ್ಮ ಮಗುವಿಗೆ. ಒಂದೇ ಹೆಸರಿನಲ್ಲಿ ಜಾತಕದ ಪ್ರಕಾರ, ನಕ್ಷತ್ರ ಪ್ರಕಾರ ಹೆಸರು ಇಡಬೇಕು ಅಂತ ಏನಿಲ್ಲ. ಹೆಸರು ಇಡದಿದ್ರು ಯಾವ ಸಮಸ್ಯೆ ಕೂಡ ಬರುವುದಿಲ್ಲ, ಯಾವ ದೋಷ ಕೂಡ ಖಂಡಿತವಾಗ್ಲೂ ಬರುವುದಿಲ್ಲ. ನಾನು ಕೂಡ ಇಟ್ಟಿಲ್ಲ ಜಾತಕದ ಪ್ರಕಾರ. ಜಾತಕದ ಪ್ರಕಾರ ಇಡಬೇಕು ಅಂತಿಲ್ಲ, ನ್ಯೂಮರಾಲಜಿ ಪ್ರಕಾರ ಇಡುವವರು ಇದ್ದಾರೆ. ನ್ಯೂಮರಾಲಜಿಯಲ್ಲಿ ಕೂಡ, ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಪವರ್ ಇದೆ ಹೆಸರಲ್ಲಿ. ನೀವು ಜಾತಕದ ಪ್ರಕಾರ ಒಂದು ಹೆಸರು ಅಂದರೆ ನೋಡಿ, ಒಂದು ಹೆಸರು ಯಾವಾಗ ಆ ಹೆಸರಿಗೆ ಅದಕ್ಕೆ ಎನರ್ಜಿ ಬರುತ್ತೆ, ಆ ಹೆಸರಿಗೆ ಪವರ್ ಹೋಗುತ್ತೆ ಅಂತ ಅಂದರೆ ನೋಡಿ, ಪ್ರಕೃತಿ ನಿಮ್ಮ ಹೆಸರನ್ನು ತಗೊಳ್ಳುತ್ತೆ. ಪ್ರಕೃತಿ, ಪಂಚಭೂತ ಮಹಾಶಕ್ತಿಗಳು ಏನಾಗುತ್ತೆ, ನಿಮ್ಮ ಹೆಸರನ್ನು ಒಂದು ಹೆಸರು, ಈಗ ನಿಮ್ಮದು ಏನೋ ಒಂದು ದರ್ಶನ್ ಅಂತ ಹೆಸರಿರಲಿ, ನಿಮ್ಮ ಹೆಸರು ರಂಜಿತ್ ಅಂತ ಇರಲಿ, ನಿಮ್ಮ ಹೆಸರು ರಾಮಪ್ಪ ಅಂತ ಇರಲಿ, ಏನೇ ಒಂದು ಹೆಸರು, ರಮ್ಯ ಅಂತ ಇರಲಿ. ಸೊ ಈ ಹೆಸರನ್ನು 6000 ಸಲ ಕರೆದಾಗ ಅದು ಪ್ರಕೃತಿ ತಗೊಳ್ಳುತ್ತೆ. ಅದೇ ರೀತಿ ನಿಮ್ಮ ಡಾಕ್ಯುಮೆಂಟಲ್ಲಿ ಆ ಹೆಸರು ಇರುತ್ತೆ. ಈಗ ನಿಮ್ಮ ಡಾಕ್ಯುಮೆಂಟಲ್ಲಿ ರಂಜಿತ್ ಅಂತ ಹೆಸರು ಇರುತ್ತೆ, ಒಂದು ಫಾರ್ ಎಕ್ಸಾಂಪಲ್ ರಂಜಿತ್ ಅಂತ ಡಾಕ್ಯುಮೆಂಟಲ್ಲಿ ರಂಜಿತ್ ಇರುತ್ತೆ, ಆಧಾರ್ ಕಾರ್ಡ್ ಎಲ್ಲ ಡಾಕ್ಯುಮೆಂಟ್ ಎಲ್ಲದರಲ್ಲೂ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಎಲ್ಲದರಲ್ಲೂ ರಂಜಿತ್ ಇರುತ್ತೆ. ನಿಮ್ಮ ಹೆಸರು ರಾಮಯ್ಯ ಅಂತ ನೀವು ಜಾತಕದಲ್ಲಿ ಬರೆದಿದ್ದೀರಾ. ನೀವು ರಾಮಯ್ಯ ಅಂತ ಹೆಸರಿಗೆ ಪೂಜೆ ಮಾಡಿದರೆ ಅದು ಯಾರ ಹೆಸರಿಗೆ ಸಲ್ಲುತ್ತೆ? ರಾಮಯ್ಯ ಅನ್ನೋತಕ್ಕ ವ್ಯಕ್ತಿಯೇ ಇಲ್ಲ ಅಂದರೆ ನೀವು ರಂಜಿತ್ ಅಂತಕ್ಕ ಹೆಸರಲ್ಲೇ ನೀವು ಪೂಜೆಯನ್ನು ಮಾಡಬೇಕು, ಅರ್ಚನೆಯನ್ನು ಮಾಡಿಸು, ಆಗ ಅದು ನಿಮಗೆ ಉಳಿಯುತ್ತೆ. ಈಗ ನಾನು ನಿಮಗೆ 1 ಲಕ್ಷ ಕೊಡಬೇಕು, ಚೆಕ್ ಕೊಡಬೇಕಿದ್ರೆ ನಾನು ರಾಮಯ್ಯ ಹೆಸರಿಗೆ ಕೊಡಬೇಕಾ, ರಂಜಿತ್ ಹೆಸರಿಗೆ ಕೊಡಬೇಕಾ? ರಂಜಿತ್ ಹೆಸರಿಗೆ ಕೊಟ್ಟರೆ ಮಾತ್ರ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಅದೇ ರೀತಿ ಪೂಜೆಗಳು ಕೂಡ ನೀವು ನಿಮ್ಮನ್ನು ಯಾವ ಹೆಸರಿನಲ್ಲಿ ಕರೀತಾರೋ, ಯಾವ ಹೆಸರಿನಲ್ಲಿ ನಿಮ್ಮ ಡಾಕ್ಯುಮೆಂಟ್ ಇದೆಯೋ ಅದೇ ಹೆಸರಿನಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಮಕ್ಕಳಿಗೆ ಎರಡೆರಡು ಹೆಸರನ್ನು ಹಿಡಿಯೋದನ್ನು ಕ್ಯಾನ್ಸಲ್ ಮಾಡಿ. ನನ್ನ ಹತ್ರ ತುಂಬ ಜನ ಜಾತಕ ನೋಡಲಿಕ್ಕೆ ಬಂದವರು ಆ ಜಾತಕದ ಹೆಸರು ಬೇರೆ, ಇನ್ನೊಂದು ಹೆಸರು ಬೇರೆ, ಇಲ್ಲ, ಒಂದೇ ಹೆಸರು ಇರಬೇಕು. ಇದು ದೊಡ್ಡ ತಪ್ಪು, ಎರಡೆರಡು ಹೆಸರು ಇಡೋದು. ಎರಡೆರಡು ಹೆಸರು ಯಾವಾಗಲೂ ಇಡಲೇಬಾರ್ದು, ತುಂಬ ಕನ್ಫ್ಯೂಷನ್ ಆಗುತ್ತೆ ಅದು. ನೀವು ನಕ್ಷತ್ರದ ಪ್ರಕಾರ ಹೆಸರು ಇಡಲೇಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟ. ಈಗ ನಿಮ್ಮ ಮಗುವಿಗೆ ನಿಮ್ಮ ಸ್ಪೆಲ್ಲಿಂಗಲ್ಲೇ, ನಿಮ್ಮ ತಂದೆ ತಾಯಿಯ ಸ್ಪೆಲ್ಲಿಂಗಲ್ಲೇ ಹೆಸರು ಇಡಬೇಕಿದ್ರೆ ಹೆಸರು ಇಡ್ಬೋದು. ಬಟ್ ಎನರ್ಜಿ ನೋಡಬೇಕು. ನ್ಯೂಮರಾಲಜಿ ಪ್ರಕಾರ ನಾವು ಒಂದು ಸ್ಪೆಲ್ಲಿಂಗ್ ಇಷ್ಟು ಎನರ್ಜಿ ಅಂತ ನೋಡ್ತೇವೆ. ಸೊ ಅದನ್ನು ಇಟ್ಟಾಗ ನಿಮಗೆ ಅದು ಕನ್ಫ್ಯೂಷನ್. ಈಗ ಎರಡೆರಡು ಹೆಸರು ಇಟ್ಟಾಗ ಯಾವ ಹೆಸರಲ್ಲಿ ಪೂಜೆ ಮಾಡಬೇಕು, ಹೋಮ ಮಾಡಬೇಕು, ಇನ್ನೊಂದು ಹೆಸರಲ್ಲಿ, ಹೀಗೆ ತುಂಬ ಜನ ನಾನು ನೋಡಿದ್ದೇನೆ. ಡಾಕ್ಯುಮೆಂಟಲ್ಲಿ ಒಂದು ಹೆಸರು, ಜಾತಕದಲ್ಲಿ ಒಂದು ಹೆಸರು, ಜಾತಕದಲ್ಲಿ ಪೂಜೆ ಮಾಡೋದು, ಅದು ಯಾರಿಗೆ ಸಲ್ಲುತ್ತೆ? ಯಾರಿಗೂ ಸಲ್ಲಲ್ಲ. ಆದ್ದರಿಂದ ನಿಮ್ಮನ್ನು ಕರೆಯುವ ಹೆಸರಲ್ಲಿ, ನಿಮ್ಮ ಡಾಕ್ಯುಮೆಂಟ್ ಇರುವ ಹೆಸರಲ್ಲಿ ನೀವು ಪೂಜೆಯನ್ನು ಮಾಡಿದಾಗ ಆ ಎನರ್ಜಿ ನಿಮ್ಮ ಬಾಡಿಗೆ ಸಿಗುತ್ತೆ, ಆ ಎನರ್ಜಿ ನಿಮಗೆ ಸಿಗುತ್ತೆ. ಆಗ ಆ ದೇವರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಆದ್ದರಿಂದ ಒಂದೇ ಹೆಸರನ್ನು ಎಲ್ಲರೂ ಮೇಂಟೈನ್ ಮಾಡಬೇಕು. ಸೊ ಇದಿಷ್ಟು ಇವತ್ತಿನ ವಿಚಾರ. ಅದೇ ರೀತಿ ದೈವರಕ್ಷ ಮಂತ್ರಸಿದ್ಧಿಗೆ ಕ್ಲಾಸ್ಗೆ ಜಾಯಿನ್ ಆಗೋರು ಕೆಳಗಿನ ನಂಬರ್ಗೆ ಕರೆ ಮಾಡಿ, ಡೀಟೇಲ್ ಎಲ್ಲ ಸಿಗುತ್ತೆ ನಿಮಗೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.